ಒಂದು ನಿಮಿಷ ನಾನು ಇಂಗ್ಲಿಷ್ನಲ್ಲಿ ಮಾತಾಡ್ತೇನೆ, ದಯವಿಟ್ಟು ನಿಮ್ಮ ಸಹಕಾರ ಕೋರ್ತೇನೆ. ಯಾಕೆ ಅಂದ್ರೆ ಪುಸ್ತಕ ಬಿಡುಗಡೆಗಳಿದ್ದಾವೆ. Sir, we have brought out several publications on this occasion of 2 years. One publication is achievements of Congress government. ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳ್ತೇನೆ, ಒಂದ್ ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನಾನು ಹೇಳ್ತೇನೆ, ನಾನು ಹೇಳ್ತೇನೆ. ಓಲ್ಡ್ ಒಂದು ಪುಸ್ತಕ ಕಾಂಗ್ರೆಸ್ ಸರ್ಕಾರದ ಸಾಧನೆಗಳ ಬಗ್ಗೆ ಶ್ರೀಯುತ Rahul Gandhi ಅವರು ಬಿಡುಗಡೆ ಮಾಡ್ತಾರೆ. ಮತ್ತೊಂದು ಪುಸ್ತಕ ಕಂದಾಯ ಇಲಾಖೆ 2 ವರ್ಷದ ಸಾಧನೆಗಳು ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಬಿಡುಗಡೆ ಮಾಡ್ತಾರೆ. ಹಾಗೆ ಶ್ರೀಯುತ Siddaramaiah ನವರು ಗ್ಯಾರಂಟಿಗಳ ಇಂದ ಜನಗಳಿಗೆ ಪ್ರಯೋಜನದ ಬಗ್ಗೆ ಪುಸ್ತಕ, ಹಾಗೆ ನಗರಾಭಿವೃದ್ಧಿ ಇಲಾಖೆಯ ಸಾಧನೆಗಳನ್ನ, ನಗರಾಭಿವೃದ್ಧಿ ಇಲಾಖೆಯ ಸಾಧನೆಗಳ ಕಿರುಹೊತ್ತಿಗೆ ಬಿಡುಗಡೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಾಧನೆಗಳ ಬಿಡುಗಡೆ. ಹೇಳ್ತೇನೆ, ಹೇಳ್ತೇನೆ, ರಿಪೀಟ್ ಮಾಡಿ. ಹಾಗೆ ನಗರಾಭಿವೃದ್ಧಿ ಇಲಾಖೆಯಿಂದ 2 ವರ್ಷಗಳ ಸಾಧನೆಯ ಕಿರುಹೊತ್ತಿಗೆಯ ಬಿಡುಗಡೆ, ಅದರ ಜೊತೆ ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ 2 ವರ್ಷದ ಸಾಧನೆಗಳ ಕಿರುಹೊತ್ತಿಗೆಯ ಬಿಡುಗಡೆ, ಇವೆಲ್ಲ ಬಿಡುಗಡೆ ಮಾಡಬೇಕು ಅಂತೇಳಿ ಮಾನ್ಯ ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಶ್ರೀಯುತ Rahul Gandhi ಅವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಲ್ಲಿ ಮನವಿ. ಈಗ ಒಂದು ಕ್ಷಣ, ಒಂದು ಕ್ಷಣ ನಿಲ್ಲಿಸಬೇಕು. ಈಗ ಐತಿಹಾಸಿಕ ಕ್ಷಣ. ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ 1,11,111 ಕುಟುಂಬಗಳಿಗೆ ಹಕ್ಕು ಪತ್ರದ ವಿತರಣೆ, ಅದರ ಜೊತೆಗೆ ಸಬ್ ರಿಜಿಸ್ಟ್ರಾರ್ ಕಚೇರಿ ನೋಂದಣಿ ಪತ್ರ, ಅದರ ಜೊತೆಗೆ ಪಂಚಾಯಿತಿಯ ಖಾತೆ, ಅದರ ಜೊತೆಗೆ ಉತ್ತಾರ, ಇಷ್ಟು ದಾಖಲೆಗಳನ್ನ ಶಾಶ್ವತವಾಗಿ ದಾಖಲೆಯಲ್ಲಿ ಉಳಿಯುವಂತ ಒಂದು ಕಡತದಲ್ಲಿ ಇರಿಸಿ ಇವತ್ತು ಫಲಾನುಭವಿಗಳಿಗೆ 5 ಜನಕ್ಕೆ ವಿತರಣೆ ಮಾಡ್ತಾ ಇದ್ದೇವೆ. ಇವರೆಲ್ಲ ಸಮಾಜದ ಕಟ್ಟ ಕಡೆಯಿಂದ ಬಂದಂತವರು. ಈಗ ಸ್ವಲ್ಪ ಸಂಗೀತ ಬರಲಿ, ಸಂಗೀತ ಬರಲಿ, ಐತಿಹಾಸಿಕ ಕ್ಷಣ. ಈಗ ಎಲ್ಲ ಮಂತ್ರಿಗಳು ಒಂದೊಂದು ಕುಟುಂಬದವರಿಗೆ ಹಕ್ಕುಪತ್ರ ವಿತರಣೆ ಮಾಡಬೇಕು ಅಂತ ವೇದಿಕೆಯಲ್ಲಿರುವ ಎಲ್ಲ ಮಂತ್ರಿಗಳಲ್ಲಿ ಮನವಿ. ಎಲ್ಲ ಮಂತ್ರಿಗಳು ಒಂದೊಂದು.